ಏನ್ ಕೈ ನೋಯ್ತಾ ಇದೆ ಅತ್ತೆ ತುಂಬಾ.
ಅಯ್ಯೋ, ಚುಚ್ಚಾರಲ್ಲ ಇಂಜೆಕ್ಷನ್ ಅದಕ್ಕೆ ಸುಮ್ಕಿರು, ಗ್ಲುಕೋಸ್ ಹೋಯ್ತದೆ ಸುಮ್ಕಿರವ.
ಅತ್ತೆ, ರಿಪೋರ್ಟ್ ಎಲ್ಲ ಬಂತಾ?
ಓ ಬತ್ತ ಸುಮ್ಕಿರವ, ಇನ್ನೊಂದು ಅರ್ಧ ಗಂಟೆ ಎಂದವ್ರೆ ಕತೆ. ಟೆಸ್ಟಕ್ಕೂ ಹೊಟ್ಟಿದಾರಂತೆ, ಆಮೇಲೆ ರಿಪೋರ್ಟ್ ಬತ್ತ ಸುಮ್ಕಿರು, ಚೆಕ್ ಮಾಡ್ಬಿಟ್ಟು ಹೇಳ್ತಾರೆ. ಅಲ್ಲ, ನೀನು ಒತ್ತು ಹೊತ್ತು ಉಂದನೆ ಹಿಂಗೆ ಮಾಡ್ಕೊಬಿಟ್ಟಲ್ಲ ನೀನು, ಸರಿಯಾ?
ಅವ್ವ, ಗ್ಲುಕೋಸ್ ಹಾಕಿದ್ರ?
ಕರಪ ಗ್ಲುಕೋಸ್ ಹಾಕವ್ರೆ. ಏನ್ ನೋವು ನೋವು ಅಂತ ಕೂತಾಳಕಲ್ಲ. ಆ ಕಡೆ ಕೈಗೆ ಚುಚ್ಚಿದ್ರ ಚುಚ್ಚಿದ್ರು ರಕ್ತನೇ ಬತ್ತೇ ಇಲ್ಲ, ಬೋಯ್ತಿದ್ರು ಇದೇನು ರಕ್ತನೇ ಇಲ್ವಲ್ಲ ಅಂತ.
ತಿಂದ್ರು ತಾನೇ ಇವಳು. ಡ್ರೈ ಫ್ರೂಟ್ಸು, ಹಣ್ಣು, ಅದು ಇದು ಅಂತ ತಂದು ಮುಳುಗಿದ್ರು ಒಂದು ತಿನ್ನಕ್ಕಿಲ್ಲ. ಏನು ಗೋಲ್ ತಿಂತಾಳೆ ನಮ್ಮನಕ ತಾಕು.
ಮಧು ತಿಂತೀನಲ್ಲ.
ಯಾಕನವ ಹಿಂಗೆ ಆಗದಲ್ಲ, ನಿಮ್ಮ ಅಪ್ಪನು ನಿಮ್ಮ ಅವನು ಬೇರೆ ಊರಲ್ಲಿಲ್ಲ. ಏನು ಅನ್ಕೊಳಕಿಲ್ಲ ಅವರು ಹೇಳು. ಎಷ್ಟು ಸತಿ ಹೇಳಿದನು, ಯಾವ್ದಾರ ಕೆಲಸ ಇರಲಿ ಮೊದಲು ಒಟ್ಟಗುಣ್ಗು ಅಂತ ಅಷ್ಟು ಹೇಳಿದ್ರು ಕೇಳಕ್ಕಿವಲ್ಲ ನೀನು.
ಅಯ್ಯೋ ಅತ್ತೆ, ಮಕ್ಕಳನ್ನ ಕಳಿಸ್ಬಿಟ್ಟು ತಿನ್ಬೇಕಲ್ವಾ? ಹೋಗೋ ಟೈಮಲ್ಲಿ ಕೂತ್ ತಿಂತ ಕೂತ್ಕೊಂಡ್ರಾಗುತ್ತಾ?
ನೀವು ಯಾವ ಕೆಲಸ ಹೆಂಗಾರು ಮಾಡ್ಕೊಳ್ಳಿ, ಮಿಕ್ಕಿದೆಲ್ಲ ಆಮೇಲೆ ಮಾಡ್ಕೊಳ್ಳಿ, ಫಸ್ಟು ಒಟ್ಟಗ್ ತಿನ್ನಿ.
ಸರಿ ಅತ್ತೆ, ಇನ್ಮೇಲೆ ಹಾಗೆ ಮಾಡ್ತೀವಿ.
ಮೊದಲು ಹೊಟ್ಟೆಗೆ ತಿನ್ಕೋಬೇಕು, ಆಮೇಲೆ ಕೆಲಸ ಮಿಕ್ಕಿದ್ದು. ಏ ನಿಮ್ಮನ್ನ ಅಷ್ಟು ಮಟ್ಟ ಕಡ್ದು ಕಟ್ಟಾಕಿ ಅಂತ ಹೇಳಿದಾರ.
ಹಾಂ ನೋಡು, ಹೆಂಗೆ ಚುಚ್ಚಿಸ್ಕೊಳ್ಳೋ ತಪ್ಪಾಯ್ತಾ? ಅಚ್ಚುಕಟ್ಟಾಗಿ ತಿಂದಿದ್ರೆ ಯಾಕೆ ಬೇಕಾಗಿತ್ತು? ರಕ್ತವೇ ಇಲ್ಲ ಕಣ್ಮಗ. ಆ ಕೈಲಿ ಚುಚ್ಚಿದ ತಕ್ಷಣ ರಕ್ತನೇ ಬರ್ಲಿಲ್ಲ ಅಂದ್ಬಿಟ್ಟು ಈ ಕಡೆ ಕೈಗೆ ಹಾಕವ್ರೆ. ಅದು ಯಾಕೆ ಒಂಚೂರು ಊದ್ಕೊಂಡಾಗದೆ ನೋಡ್ಲಾ.
ಏನಿಲ್ಲ ಅತ್ತೆ, ಹೋಗ್ತಾ ಇದೆ. ಅಲ್ಲಿ ಬೀಳ್ತಾ ಇದೆಯಲ್ಲ ಡ್ರಾಪು, ಅದು ಬಿದ್ದರೆ ಏನು ವೇನ್ಸ್ ಕರೆಕ್ಟಾಗಿ ಹೋಗಿದೆ ಅಂತ.
ರಶ್ಮಿ, ಈಗ ಮನಿಕ ಬಿಡು, ಮತ್ತೆ ಬೇಡ ಮಗ. ಏನಾರು ತಂದ್ಕೊಡ್ಲ ಒಟ್ಟಿಗೆ? ಇಡ್ಲಿ ಗಿಡ್ಲಿ ಕಟ್ಟಿಸ್ಕೊಬರೋಗು, ತಿನ್ನಿಸ್ತೀನಿ.
ಅತ್ತೆ, ಇವಾಗ ಬೇಡಿ, ಸ್ವಲ್ಪ ಹೊತ್ತಾಗ್ಲಿ.
ಬೇಡ ಬಿಡವ, ಈಗ ಗ್ಲುಕೋಸ್ ಹೋಲಿ, ಅವ್ರು ಕೇಳ್ಕೊಂಡು ಆಮೇಲೆ ಕೊಡೋಕಾಯ್ತದೆ.
ಮಗ, ರಿಪೋರ್ಟ್ ಏನಂದ್ರು?
ಒಂದು 10 ನಿಮಿಷ ಬರ್ತದೆ ಅಂತ ಅಂದವ್ರೆ.
ಸದ್ಯಕ್ಕೆ ಏನೂ ಇಲ್ಲ ಅಂತ ಬಂದ್ಬಿಟ್ರು ಸಾಕನ್ ಮಗ.
ಏನು ಬ್ಲಡ್ ಕಮ್ಮಿ ಆಗಿರ್ತದೆ, ಇನ್ನೇನದದು ಸರಿ ತಿನ್ನಕ್ಕಿವಲ್ಲ ಅದಕ್ಕೆ. ಹಲೋ.
ಹಲೋ, ನಾನು ಲತಾ.
ಹಾಂ, ಹೇಳಿ ಅದಕ್ಕೆ.
ಹೆಂಗಿದಲ್ ರಶ್ಮಿ?
ಹಾಂ, ಪರವಾಗಿಲ್ಲ ಅದಕ್ಕೆ. ಗ್ಲುಕೋಸ್ ಹಾಕವ್ರೆ, ಬ್ಲಡ್ ಟೆಸ್ಟು ಯೂರಿನ್ ಟೆಸ್ಟ್ಗೆಲ್ಲ ಕೊಟ್ಟಿವಿ, ನೋಡಬೇಕು ಆಮೇಲೆ. ರಿಪೋರ್ಟ್ ಇನ್ನೂ ಬಂದಿಲ್ಲ, ಈಗ ಸುಸ್ತಾಗಿಲ್ಲ ಅಂದ್ಬಿಟ್ಟು ಒಂದು ಗ್ಲುಕೋಸ್ ಹಾಕವ್ರೆ.
ಅಕ್ಕೆ ನಿಮ್ಮ ಅಣ್ಣ ಮನೆಗೆ ಬಂದಿದ್ರು, ಬರೋಕೆ ಕೇಳ್ತಾವ್ರೆ ಯಾವ ಹಾಸ್ಪಿಟ್ಲು ಅಂತ.
WXYZ hospital. ಬೇಡಕಂದ್ ಬಿಡಿ, ನೋಡೋದ ರಿಪೋರ್ಟ್ ಎಲ್ಲ ಬತ್ತೆ ಏನಂದರು. ಏನಾದ್ರು ಇಸ್ಕೋಬೇಕು ಅಂದರೆ ಬೇಕಾದ್ರೆ ಮಾಡ್ತೀನಿ ಫೋನ. ಸುಮ್ಮನೆ ಏನು ಮಾಡೋಕ್ಕೆ, ಇನ್ನೊಂದು 10 ನಿಮಿಷ ರಿಪೋರ್ಟ್ ಬಂದದಂತೆ, ಆಮೇಲೆ ನೋಡೋದ ಬಿಡಿ.
ಸರಿ ಆಯ್ತು ಹಂಗಾರೆ, ಮಾಡಿರ ಮತ್ತೆ ಆಮೇಲೆ ಫೋನ.
ಹ್ಞೂ, ಮಾಡ್ತೀನಿ ಮಾಡ್ತೀನಿ ಬಿಡಿ.
ಹಲೋ, ಇರಿ ಇರಿ, ಕೊಡ್ತೀನಿ ನಿಮ್ಮ ಅಣ್ಣಂಗೆ.
ಸರಿ ಕೊಡಿ ಅದಕ್ಕೆ.
ಹಲೋ.
ಹಲೋ, ಹೇಳಣ್ಣ.
ಲವ್, ಯಾವ ಹಾಸ್ಪಿಟಲ್ ಸೇರಿಸಿದ್ರಿ?
WXYZ hospital.
ಅದಕ್ಕೆ ಬರೋಕೆ ಅಂತಕಲ್ಲ, ಬರೋಣ.
ಏ ಏನು ಮಾಡೋಕ್ಕೆ, ಸುಮ್ಮ ಕೂತ್ಕೋ, ಬೇಡಕತ್ತೆ ಬಿಡು.
ಲವ್, ಹೇಳು ಬರ್ತೀನಿ. ಇವಳು ಬೇರೆ ಗಾಬರಿ ಗಾವಳೆ ಕಣ ನಿಮ್ಮಕ್ಕೆ.
ಏ ಸುಮ್ಮನೆ ಗಾಬರಿ ಆಗಿರೋದು ಬಿಡು, ಏನಿಲ್ಲ ಕತೆ, ಅದೇನೋ ತಲೆ ಸುತ್ತು ಅಂತಿದ್ಲು, ಕರ್ಕ ಬಂದೀವಿ, ಅದಕ್ಕೆ ಸುಸ್ತಾಗಿದ್ಲಲ್ಲ ಅಂದ್ಬಿಟ್ಟು ಒಂದು ಗ್ಲುಕೋಸ್ ಹಾಕವ್ರೆ, ಟೆಸ್ಟಿಗೆ ಬರ್ತಾರೆ, ಪರೀಕ್ಷೆಗೆ ಅಂದ್ಬಿಟ್ಟು ಎಲ್ಲ ಕೊಟ್ಟಿವಿ ಬ್ಲಡ್ಡು ಇವ್ರಿನೇ. ನೋಡೋದ ಬಿಡು, ಅಲ್ಲಿಂದ ಏನು ರಿಪೋರ್ಟ್ ಹೆಂಗೆ ಬಂದದು ಅದ್ರ ಮೇಲೆ.
ಸರಿ, ಅದಕ್ಕೆ ಕಣ ಬರೋದ ಅನ್ಕೊಂಡು ಅಂಗಡಿ ಬಾಕ್ಲಾಕ ಬಂದೆ. ಐಕೊಂಡು ಕರ್ಕೊಬಂದು ಮನೇಲಿ ಬಿಟ್ಟಿವ್ನಿ. ಅದಕ್ಕೆ ಹೆಂಗೆ ಮಾಡೋದು ಅಂದ್ಬಿಟ್ಟು ಫೋನ್ ಮಾಡಿದೆ, ಬರೋಣ ಹೆಂಗೆ ಅಂತ.
ಬೇಡ ಬೇಡ ಬಿಡು.
ಬೇಡ ಅನ್ಲ, ಏನು ಮಾಡಕ್ಕೆ? ಅಪ್ಪ ಇಲ್ಲಿ ಒಳಗೆ ಬಿಡಕ್ಕಿಲ್ಲ ಕತ್ ಬಿಡು. ಒಂದು ಪೇಷಂಟ್ ಒಬ್ರೇ ಇರಿ ಒಬ್ರೇ ಇರಿ ಅಂತಾರೆ ಕತೆ, ಏನು ಮಾಡಕ್ ಬಂದಿಯೇ? ಇರುಲ್ಲ ಅಥವಾ ಒಬ್ಳೆ ಎದುರ್ಕತ್ತಾಳ, ಅಲ್ಲಿ ಯಾರೂ ಇಲ್ಲ. ಅಯ್ಯ ಬತ್ತದ ಆಟ್ಕೊಂಡು.
ಹ್ಞೂ ಹ್ಞೂ ಬತ್ತು ಬತ್ತು.
ಸರಿ, ಅಯ್ಯನ್ಗೇನು ಹೇಳ್ಬೇಡ, ಗಾಬರಿ ಆದದು.
ಇಲ್ಲ ಇಲ್ಲ, ಈಗ ಸಕಟಾಗ್ತದೆ, ಇನ್ನು ನಾನು ಏನು ಹೇಳಿಲ್ಲ.
ಏ ಹೇಳ್ಬೇಡ ಅನ್ಲ, ಹೇಳ್ಬಿಡನು, ಹೇಳ್ಬಿಡಕ್ಕಲ್ಲ ಗೋವಿಂದ, ಗಾಬರಿ ಆಯ್ತದೆ.
ಅಪ್ಪನ್ ಗೊತ್ತಾ?
ಹ್ಞೂ, ಅಪ್ಪ ನೋಡ್ತಲ್ಲ, ಅವನ್ನ ಕಾರ್ ಹತ್ಸ್ಕೊಳಕ್ಕೆ ಅಂದ್ಬಿಟ್ಟು ಅಲ್ಲಿ ಮೇನ್ ರೋಡ್ತಾಗ ಬಂದಿತ್ತು. ಆಗ ನೋಡ್ತು, ಬರೋಣ ಅಂತಿತ್ತು. ನಾನೇ ಬೇಡಕಂತೆ ಹೋಗ್ಬಿಟ್ಟು ಚೆಕಪ್ ಮಾಡಿಸ್ಬಿಟ್ಟು ಆಮೇಲೆ ಹೇಳ್ತೀನಿ ಸುಮ್ಕಿರಿ ಅಂತ ಅಂದೆ. ಸುಮ್ಮನೆ ಏನು ಮಾಡೋಕ್ಕೆ, ಈಗ ಚೆನ್ನಾಗವಳೆ ಸುಮಾರಾಗಿ. ಅಲ್ಲಿ ರಿಪೋರ್ಟ್ ಬಂದ್ಮೇಲೆ ಡಾಕ್ಟ್ರ್ ಏನಂದ್ರೆ ಕೇಳ್ಕೊಂಡು, ಇಲ್ಲ ಅಡ್ಮಿಟ್ ಮಾಡಿ ಅಂದರೆ ಬರೀವ್ರಿ ಯಾರೇ. ಇಲ್ಲ ಸುಮ್ಮನೆ ಏನು ಮಾಡೋಕ್ಕೆ, ಅತ್ತಿಂದ ತಿಂದ ಸುಮ್ಕಿರಿ, ಏನಿಲ್ಲ ಕತೆ, ಚೆನ್ನಾಗವಳೆ ಕಣ.
ಲವ್ ಹುಡುಗಿ ಚೆನ್ನಾಗಿ ವರ್ಷ ಹೊಡ್ತಾನೆ, ಏನು ತೊಂದರೆ ಇರ್ತಾನೆ?
ಏನಿಲ್ಲ ಏನಿಲ್ಲ ಸುಮ್ಕಿರಿ.
ದೊಡ್ಡಪ್ಪ ದೊಡ್ಡಪ್ಪ, ಫೋನ್ ಕೊಡಿ, ನಾನು ಮಾತಾಡ್ತೀನಿ.
ಲವ್ ಮಗ ಮದೇವ, ಇಲ್ಲಿ ನೋಡಿಲಿ ಮಗ ಮಾತಾಡೋಳಂತೆ.
ಹಲೋ.
ಹಲೋ, ಹೇಳವ.
ಪಪ್ಪ, ಮಮ್ಮಿ ಹೇಗಿದೆ?
ಹಾಂ, ಚೆನ್ನಾಗವಳೆ ಚೆನ್ನಾಗವಳೆ ಸುಮ್ಕಿರು, ಏನಿಲ್ಲ. ಚೆನ್ನಾಗದೆ ಅಮ್ಮ, ಹುಷಾರಾಗದೆ ಕಣಪ್ಪ.
ಯಾವಾಗ ಬರ್ತೀರಾ?
ಬರ್ತೀವಿ ಬರ್ತೀವಿ ಕಣ, ಸುಮ್ಕಿರು, ಬರ್ತೀವಿ. ದೊಡ್ಡಮ್ಮ ಐತಲ್ಲ, ಊಟ ಹಾಕಿಸ್ಕೊಂಡು ಉಣ್ಕೊಂಡು ಹೋಮ್ವರ್ಕ್ ಗಿಮರ್ಕ್ ಬರೀತಾ ಅಷ್ಟಕ್ಕೆ ಬರ್ತೀವಿ ಕಂತೆ.
ಹ್ಞೂ ಸರಿ ಆಯ್ತು.
ಹಾಂ, ಕೊಡು ದೊಡ್ಡಪ್ಪಂಗೆ.
ಹ್ಞೂ ಸರಿ ಸರಿ.
ಹಲೋ ಹೇಳ.
ಹಲೋ, ಏನು ಹೇಳ್ಬೇಡಕಲ್ಲ, ಗಾಬರಿ ಐತವ ಐಕ್ಳು.
ಏನಿಲ್ಲಕ್ಕ ಸುಮ್ತಿರೋ, ನಾವಿಲ್ವಾ ನೋಡ್ಕೋತೀವಿ, ನಿಮ್ಮ ಅಕ್ಕಿಲ್ವಾ? ಅದೇನೋ ಬೇಕು ಅಂದ್ಬಿಟ್ಟು ಗುಲಾಬ್ ಜಾಮೂನ್ ಪ್ಯಾಕೆಟ್ ಅಂಗಡಿಗೆ ಬಂದಿತ್ತು ಕಣಪ್ಪ. ಬಂದ್ಬಿಟ್ಟು ತೆಗಿಸ್ಕೊಂಡ್ ಬಂದು ಮಾಡಿಸ್ಕೊಂಡ್ ತಿಂತವ್ರೆ ಕತೆ, ತಲೆಗೆಡ್ಸ್ಕೊಬಿಡಿ. ರಶ್ಮಿ ಹುಷಾರಾಗಿ ನೋಡ್ಕಲ್ಲ.
ಹಾಂ ಸರಿ ಕಣ, ಆಯಿತು ಬಿಡು, ನೋಡ್ಕೊ ಸುಮ್ಮನೆ. ಇಲ್ಲಿ ಏನು ಬರೋದು ಬೇಡ, ಯಾಕೂ ಫೋನ್ ಮಾಡ್ತೀನಿ. ಸರಿ ಆಯಿತು ಬಿಡು, ಆಮೇಲೆ ಮಾಡ್ತೀನಿ.
ಹಾಂ ಆಯ್ತು ಆಯ್ತು, ಮಾಡಲೇ ಹಾಕು ರಿಪೋರ್ಟ್ ಬಂದ್ಮೇಲೆ.
ಸರಿ ಕಣ, ಆಯಿತು ಮಾಡ್ತೀನಿ.
ರಶ್ಮಿ ಕಡೆ ಯಾರು? ಹಲೋ, ಅದೇನು ರಶ್ಮಿ ಕಡೆ ರಶ್ಮಿ ಕಡೆ ಅಂತ ನೋಡ್ಲಾ ಮಗ. ಅಯ್ಯೋ, ರಿಪೋರ್ಟಲ್ಲಿ ಏನು ಬರುತ್ತೋ ಏನೋ, ನನಗಂತೂ ತುಂಬ ಗಾಬರಿ ಆಗ್ತಾ ಇದೆ. ಅಯ್ಯೋ ಸುಮ್ಮನೆ ಮಗ, ಅದೇ ಗಾಬರಿ ಮಾಡ್ಕೊಂಡಿಯೇ ನೀನು? ನೀನು ಸರಿ ಬಿಡು, ಏನು ಆಗಿರಕ್ಕಿಲ್ಲ ಸುಮ್ಕಿರ್, ರಕ್ತ ಕಮ್ಮಿ ಆಗಿರ್ತದೆ ಅಷ್ಟೇ, ಇನ್ನೇನಾಗಿದ್ದದು? ಸುಮ್ಮನಿರ್ ಮಗ, ಗಾಬರಿ ಬೇಡ.
ಹೋವ.
ಮಗ ಏನಂದ್ರಲ್ಲ?
ಡಾಕ್ಟ್ರ್ ಇನ್ನೂ ಬಂದಿಲ್ಲ, ಅವರು ಲ್ಯಾಬ್ನವರು ರಿಪೋರ್ಟ್ ಕೊಟ್ಟವ್ರೆ.
ಎಲ್ಲ ರಿಪೋರ್ಟು?
ಅದೊಂಚೂರು ಪಿನ್ ಮಾಡಬೇಕು ಅಂದ್ಬಿಟ್ಟು ಪಿನ್ ಮಾಡ್ತಾವ್ರೆ. ಇದು ಪ್ರೆಗ್ನೆಂಟು ಅಂತ ಕೂತವ್ರಲ್ಲ.
ಹಾ, ಪ್ರೆಗ್ನೆಂಟ್ ಅಂತೆ? ಹಾ ಮಧು, ಏನು ಹೇಳ್ತಾ ಇದ್ದೀಯ ನೀನು?
ಹ್ಞೂ ರಶ್ಮಿ, ಪ್ರೆಗ್ನೆಂಟು ಅಂತವ್ರೆ.
ಅಯ್ಯೋ ಹೆಂಗೋ ಬಿಡಪ್ಪ, ಹೆಂಗೋ ಎರಡು ಹೆಣ್ಣು ಈ ಬದುಕು ಈ ಬಾಳ್ಗೆ, ಎರಡು ಹೆಣ್ಣು ಆದ್ವಲ್ಲ ಒಂದು ಗಂಡಾಗ್ಲಿಲ್ಲ ಅಂತಿದ್ದು. ಹೆಂಗೋ ಸದ್ಯಕ್ಕೆ ದೇವ್ರದಿಂದ ಒಂದು ಗಂಡಾಲಿ ಸುಮ್ಕಿರ್ಲ ಮಗ. ಅಯ್ಯೋ ಅತ್ತೆ, ಅದೆಲ್ಲ ಬೇಡಿ ಅತ್ತೆ, ಇವಾಗೆಲ್ಲ ಮಕ್ಕಳು ಸಾಕ ತುಂಬಾ ಕಷ್ಟ. ಅಯ್ಯೋ ಅಯ್ಯೋ ಅಯ್ಯೋ, ಸುಮ್ ಕೂತ್ಕೋ, ಅದಕ್ಕಂಗಂದಿಯ ನೀನು? ನೀನು ಸರಿ ಬಿಡು, ನಾವೆಲ್ಲ ಇಲ್ವಾ ಸಾಕ್ತೀವಿ ಸುಮ್ಕಿರ್ ಮಗ. ಹಂಗ್ ಬೇರೆ ಬೇಡ ಗಿಡ ಅನ್ಬಿಟ್ಟು ಮಾತ್ರೆ ಗಿತ್ರೆ ತಕೊಬಿಟ್ಟಿರ್ಕಣವ, ಹಂಗೆಲ್ಲ ಮಾಡಕ್ ಹೋಗ್ಬೇಡಿ. ಹೆಂಗೋ ಭಗವಂತ ಕಂಡ್ಬಿಟ್ಟವನೆ, ಸುಮ್ ಕೂತ್ಕೊಳ್ಳಿ ನೀವು.
ರಶ್ಮಿ, ಸುಮ್ಮನಿರು.
ನನ್ಗೆ ಯಾಕೋ ಬೇಡ ಅನ್ಸುತ್ತೆ.
ಏ ಅದಕ್ಕೆ ಹಂಗಂದಿ ನೀನು? ಸುಮ್ ಕೂತ್ಕೋ.
ಇಲ್ಲ ಅತ್ತೆ, ನನ್ನ ಪಾಪು ಏನು ಬೇಡ, ನನಗೆ ಎರಡು ಮಕ್ಕಳನ್ನು ಸಾಕೋದು ಕಷ್ಟ, ಅಂತದ್ರಲ್ಲಿ ತಿರ್ಗಾ ಮತ್ತೆ ಮಕ್ಕಳಾದ್ರೆ ತುಂಬಾ ಕಷ್ಟ ಆಗುತ್ತೆ.
ಅಯ್ಯೋ ರಶ್ಮಿ, ಇದೇ ನೀನು ಅವಳ ಸಣ್ಣ ಮಕ್ಳಂಗೆ ಅಳ್ತಾ ಕೂತಿದ್ದೆ? ಏ ಸುಮ್ ಕೂತ್ಕೋ.
ಅದಕ್ಕವ ತು, ಏ ನೀನು ಸರಿ ಬಿಡು. ಓ ಏನೋ ಭಗವಂತ ಕಂಡ್ಬಿಟ್ನಾರ ಒಳ್ಳೇದಾಲಿ ಅಂದಾನೆ ಬಿಟ್ಟು, ಸರಿ ನೀನು ಒಳ್ಳೆ ಚೆನ್ನಾಗಿ ಮಾಡ್ತಾ ಇದೀ ಕಂದ್ಬಿಡು.
ಇಲ್ಲ ಅತ್ತೆ, ನಂಗೆ ನಿಜಕ್ಕೂ ನನಗೆ ಬೇಡ. ಇವಾಗಲೇ ಮಕ್ಕಳ ಬಗ್ಗೆ ಎಜುಕೇಶನ್ ಬಗ್ಗೆ ತಲೆಗೆಡ್ಸ್ಕೊಳಕ್ ಆಗ್ತಾ ಇಲ್ಲ, ಮತ್ತೆ ಒಂದು ಮಗು ಆದ್ರೆ.
ಏ ಸುಮ್ ಕೂತ್ಕೋ. ಓ ಸರಿ, ನೀನು ಓದಂಗೆ ಓದ್ತಾವಪ್ಪ. ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು, ಹತ್ಕೋ ಹತ್ಕೋ ಏನು ಸಂಬಂಧ, ಸುಮ್ಮನಿರು ನೀನು. ಅಲ್ಲ ಮದೇವ ನೋಡಿದಿ ಹಂಗೆ ಹೆಂಗ ಅಳ್ತಾ ಕೂತಿದ್ದಾಳು, ಸುಮ್ಕಿರ ಅವಳು ಬಿಡ, ಹಂಗತ್ತಾರ ನೀನು. ನೀನು ಸರಿ ಬಿಡು.
ರಶ್ಮಿ, ಏನು ಒಳ್ಳೆ ಸಣ್ಣ ಮಕ್ಳಂಗೆ ಅಳ್ತಾ ಕುಂತಿದ್ಯಲ್ಲ ನೀನು? ಏ, ನೀನು ಸರಿ ಬಿಡು.
ಲೋ ಹತ್ರ ಅಳ್ತಾಳೆ ಸುಮ್ಕಿಲ್ಲ. ಇವಳು ಒಳ್ಳೆ ಸನಿಕದು ಬುದ್ಧಿವಂತೆ ಅಂತ ನಾವ್ ಅನ್ಕೊಂಡ್ರೆ ಹಿಂಗ ಹಿಂಗ ಬುದ್ಧಿ ಕಲಿಯೋದು. ಅಳ್ತಾ ಕೂತಾಳೆ ಖುಷಿ ಪಡೋದ್ಕೆ. ಸುಮ್ಕಿರವ, ಅದೇ ಕತ್ತೀಯ ನೀನು. ಏ ಹೇಳೋದು ಬೇಡ ಕರೆಯೋದು ಬೇಡ, ಸುಮ್ ಕೂತ್ಕೋ.
ಅಲ್ಲ.
ಓ ಅಜ್ಜಿ, ಹೇಳಜ್ಜಿ.
ಮಗ, ಅದಕ್ಕೆ ಅದೆಲ್ಲ ರಶ್ಮಿ ತಲೆ ಸುತ್ತ ಬಿದ್ದೋದ್ಲಂತಲ್ಲ, ಯಾಕ್ಲೆ? ಅಯ್ಯೋ ಅಯ್ಯೋ, ಒತ್ತೊತ್ಕೊಂಡ್ರವ ಅಂದ್ರೆ ಹೇಳಿದ ಮಾತನ್ನ ಕೇಳಕ್ಕಿಲ್ಲ. ಏನಾಗಿದ್ದಲ್ಲ, ಯಾಕಲ್ಲ ಏನು ಅಡ್ಮಿಟ್ ಮಾಡಿದ್ದೀರಂತಲ್ಲ? ಈಗ ತಾನೇ ಲತಾ ಫೋನ್ ಮಾಡಿ ಹೇಳಿದ್ಲು. ಮೊದ್ಲು ಹೇಳದಲ್ಲ ನಮ್ಗೆ.
ಏ ಅಜ್ಜಿ, ಆಗಲೇ ನಿಂಗೆ ಹೇಳಿವ ತಲೆ ಸುತ್ತು ಅಂತ ಮನ್ಗೊಳೆ ಅಂತ. ಆಮೇಲೆ ಇದ್ದಕ್ಕಿದ್ದಂಗೆ ತಲೆ ಸುತ್ತಿ ಮಕಡೆ ಬಿದ್ದೋದ್ಲು, ಗಾಬರಿ ಆಗ್ಬಿಡ್ತು. ಅದಕ್ಕೆ WXYZ hospital ಕರ್ಕೊಬಂದು ಸೇರ್ಸಿನಿ.
ಅದಕ್ಕೆ ಕಣಪ್ಪ ಗಾಬರಿ ಆಗೋಯ್ತು ನನಗೆ. ಒಬ್ಬರು ಅವ್ರಲ್ಲ ಬತ್ತೀವಿ ತಾಡಿಲಿ. ಈಗ ಒಂದು 5 ಗಂಟೆ ಬಸ್ ಬರ್ತದೆ, ಒಂದು 6 ಗಂಟೆ 7 ಗಂಟೆ ಅಲ್ಲಿಗೆ ಬರ್ತೀವಿ, ಹತ್ತುತ್ತೀವಿ ಕಲ ಬಸ್.
ಏ ಅಜ್ಜಿ, ಅಂತ ಗಾಬರಿ ಪಡಂಥದ್ದು ಏನೂ ಇಲ್ಲ ಕಣ್, ಸುಮ್ಕಿರು.
ಏನ್ ಹೇಳ್ತಿದ್ದಿ ಸರಿಯಾಗಿ ಹೇಳ.
ಏನಿಲ್ಲ ಕಣಜ್ಜಿ, ಇವಳು ಗರ್ಭಿಣಿ ಆಗೋಳೆ.
ಹಾ, ಗರ್ಭಿಣಿ ಆಗಿದ್ದಾಳು? ಅಯ್ಯೋ, ನನ್ನ ಅಪ್ಪನ್ಗೆ ನನ್ ಕೂಗು ಕೇಳಿಸ್ತು ಅಂತ ಅನಿಸ್ತದೆ ಕತ್ ಹೋಗು. ನೆನ್ನೆ ತಾನೇ ಮಾತಾಡ್ಕೊಂಡಕ್ಕಲ್ಲ ಮಗ, ಅದಕ್ಕೆ ದುಂಡು ಹಿಂಗ್ ಮಾಡ್ಕೊಂಡು ಸಪ್ಪು ಮಾತಾಡ್ತೀರ ಯಾಕೆ?
ಅಯ್ಯೋ, ಇವಳು ಅಳ್ತಾ ಕೂತಾಳೆ, ನಂಗೆ ಬೇಡ ಅನ್ಕೊಂಡು.
ಪರ್ವಾಗಿಲ್ವಲ್ಲ, ಇವಳು ಸುಮಾರಾಗ ಅವಳೆ ಕಂತಾಕು ಅಲ್ಲ, ಎಷ್ಟು ಮಟ್ಟ ಬುದ್ಧಿ ಕಲ್ತಾಳ ನೋಡು. ಏನೋ ಭಗವಂತ ಹೆಂಗೋ ಕಂಡ್ಬಿಟ್ನಂತ ಖುಷಿ ಪಡ್ದಾನೆ ಬಿಟ್ಟು ನೆನ್ನೆ ತಾನೇ ಕುತ್ಕೊಂಡ್ ಮಾತಾಡ್ಬೇಕಲ್ಲ. ಅಯ್ಯೋ, ಆ ಬದುಕು ಬಾಳ್ಗೆ ಒಂದ್ ಗಂಡು ಮಗ ಆಗ್ನಿವಲ್ಲ ಅಂದ್ಬಿಟ್ಟು ಕುತ್ಕೊಂಡು ಅಷ್ಟು ಮಟ್ಟ ಮಾತಾಡ್ದು. ಸದ್ಯಕ್ಕೆ ಹೆಂಗೋ ಭಗವಂತನ್ಗೆ ದಯ ಬಂದ್ಬಿಡ್ತು ಬಿಡ್ಲೆ. ಗಂಡೆ ಕಲ ಆಗೋದು ಮಗ, ಗಂಡೆ ಆಗೋದು ಕನ್ ಸುಮ್ಕಿರು.
ಅಯ್ಯೋ, ಗಂಡ ಹೆಣ್ಣು, ಇವಳು ನೋಡ್ರು ಅಟ್ಕೊಂಡ್ ಕೂತಾಳಲ್ಲ.
ಕೊಡಿಲಿ ಫೋನ, ಕೊಡ್ಲೆ, ಹೇಳ್ತೀನಿ ನೋಡು ಸರಿಯಾಗಿ. ಓ, ಯಾಕಂತೆ ಯಾಕೆ?
ಹಾಂ ಸರಿ ಬಿಡು, ಆಮೇಲೆ ನೀನೇನೋ ಮಾತಾಡ್ಬಿಟ್ಟು ಆಮೇಲೆ ಆಮೇಲೆ ಮಾಡ್ತೀನಿ ಬಿಡು. ಸುಮ್ಮನೆ ಇರ್ಸ್ಬಿಟ್ಟು ಆಮೇಲೆ ಮಾಡ್ತೀನಿ. ಸುಮ್ಕಿರಜ್ಜಿ.
ಹ್ಞೂ ಆಯ್ತು. ಆಮೇಲೆ ಅದೇನೇನೋ ಮಾಡ್ಕೊಂಡಂಗೆ ಮಾತ್ರೆ ಪಾತ್ರೆ ಅವೇನು ಕೊಡ್ಗಿಸ್ಬಿಟ್ಟು ಆಮೇಲೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಿನಗೆ, ಬರ್ಗಿರೋ ತಗೊಂಡು ಬಿಟ್ಬಿಡ್ತೀನಿ. ಹೇಳಿ ನನ್ನ ಮಗನೇ ನಿನಗೆ. ಓ ಹುಷಾರು ಆಮೇಲೆ.
ಏ ಸುಮ್ಮಡ್ಗು ಫೋನ ನೀನೊಳ್ಳೆ.
ಯಾಕ್ಲೆ, ಏನು?
ಏ ಹೋಗಿ ಹೋಗಿ ನಿನ್ಗೆ ಹೇಳದ್ನಲ್ಲ ನಾನು.
ನೀ ನನಗೆ ಹೇಳ್ತಾನೆ ಧರ್ಮಕ್ಕೆ ಬದುಕಳಕ್ಕೆ ಹೇಳಿಲ್ಲ ನೀನು. ಏ ಸುಮ್ಕಿ ರಶ್ಮಿ, ಅದೇ ಕತ್ತೀಯ ನೀನು. ಇವಳ ಚೆನ್ನಾಗಿ ಆಡ್ತೀಯ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.